ಇವತ್ತು ಗೊಂಬೆ ಇಟ್ಕೊಂಡು Raghu's Kitchen ಅಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನಾವಿವತ್ತು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿಗೆ ಬಂದಿದ್ದೀವಿ. ಚನ್ನಪಟ್ಟಣ ಅಂತ ಅಂದ್ರೆ ಹಳ್ಳಿ ಕಡೆ ಹೋಗ್ತೀವಿ. ಹಳ್ಳಿ ಕಡೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ನಾಟಿ ಸ್ಟೈಲ್ ಅಡ್ಗೆನೆ ಮಾಡಿಸ್ತೀವಿ. ನಾಟಿ ಸ್ಟೈಲ್ ಅಂತ ಹೇಳಿದ್ರೆ ನನಗೆ ಫಸ್ಟ್ ಇವತ್ತು ನೆನಪಾಗ್ತಿರೋದೇ ತಲೆ ಮಾಂಸ ಸಾರು. ಸೊ ಅದನ್ನ ಯಾರು ಮಾಡ್ತಾರೆ? ನಾನು ಯಾರ್ದೋ ಹೆಸರನ್ನ ಕೇಳ್ಪಟ್ಟೆ, ಅವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅವರು ಸಿಗ್ತಾರಾ? ಅವ್ರ ಹತ್ರ ಅಡ್ಗೆ ಮಾಡಿಸ್ತೀವಾ? ಬನ್ನಿ ನೋಡೋಣ. ಸರ್ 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 ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ ಅಮ್ಮ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೆ.
ನಿಮ್ಮ ಹೆಸರು?
ಶಿವಣ್ಣ ಅಂತ ಹೇಳಿ.
ಶಿವಣ್ಣವರು. ಸರ್, ಇಲ್ಲಿ ನಿಮ್ಮ ಊರಲ್ಲಿ ತಲೆ ಕಾಲ್ ಸಾರು ಯಾರೋ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳಿದ್ವಿ, ಯಾರು ಮಾಡ್ತಾರೆ?
ಹಾಂ, ಹೌದು. ಕೃಷ್ಣಪ್ಪ ಅನ್ನೋರು ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿಂದ ಮಾಂಸಾಹಾರ ಅವರೇ ಮಾಡೋದು.
ಕೃಷ್ಣಪ್ಪನವರು.
ಕೃಷ್ಣಪ್ಪ ಅನ್ನೋರು.
ಸರ್, ನಾನು ಅವಾಗಿಂದ ಎಲ್ಲ ಕಡೆ ಹುಡ್ಕೊಂಡ್ ಬರ್ತಾ ಇದ್ದೀನಿ, ಅವ್ರು ಎಲ್ಲೂ ಸಿಕ್ಕಿಲ್ಲ. ಒಂದ್ ಸ್ವಲ್ಪ ಅವ್ರು ಏನಂದ್ರು.
ಖಂಡಿತ ಖಂಡಿತ ಕರೆಸ್ತೇನೆ ಮೇಡಮ್, ಫೋನ್ ಮಾಡ್ತೀನಿ, ಕರ್ಸ್ಕೊಡಿ.
ಹೌದಾ? ಬನ್ನಿ ಸರ್, ಸ್ವಲ್ಪ ಫೋನ್ ಮಾಡಿ.
ಆಯ್ತು ಆಯ್ತು.
ಅವ್ರ ಹೆಸರು ಸರ್?
ಕೃಷ್ಣಪ್ಪ ಅಂತ ಹೇಳಿ.
ನೀವು ಶಿವಪ್ಪ.
ಶಿವಣ್ಣ.
ಶಿವಪ್ಪನು ಇಲ್ಲೇ ಅವ್ರೆ, ಕೃಷ್ಣಪ್ಪನು ಇಲ್ಲೇ. ಬನ್ನಿ ಸರ್, ಹೋಗೋ ಬನ್ನಿ ಸರ್.
ಆಯ್ತು ಆಯ್ತು.
ಸರ್, ನಾನು ಅವಾಗಿಂದ ನಾನು ಹುಡ್ಕಂತಾನೆ ಇದ್ದೆ, ಇಲ್ಲಿ ಯಾರೋ ಒಬ್ರು ತಲೆ ಮಾಂಸ ಸರ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ.
ಹೌದಾ? ಹ್ಞೂ
ನೀವು ಸಿಕ್ಕಿದ್ ಒಂದ್ ಸ್ವಲ್ಪ ಅವ್ರಿಗೆ ಪರಿಚಯ ಮಾಡಿಸ್ಬಿಡ್ತೀರಾ ಸರ್?
ಆಯ್ತು ಮೇಡಮ್. ಇಲ್ಲಿ ಕೃಷ್ಣಪ್ಪ ಅನ್ನೋರು ಇದ್ದಾರೆ, ಅವರು ಇಲ್ಲಿ ಕರೆಸ್ತೀನಿ, ಫೋನ್ ಮಾಡಿ ಕರೆಸ್ತೀನಿ.
ಓಕೆ ಓಕೆ, ನಿಮ್ಮನೆಗೆ ಕರೆಸ್ತೀರಾ?
ಖಂಡಿತ ಖಂಡಿತ ಕರೆಸ್ತೀನಿ.
ಅಯ್ಯೋ ಸರ್, ಕೊಡಿ ಸರ್.
ಆಯ್ತು, ಓಕೆ.
ಅಯ್ಯೋ ಅಯ್ಯೋ, ಬನ್ನಿ ಸರ್, ಹೋಗುವ. ಓಕೆ, ನಮ್ಮ ಶಿವಣ್ಣ ಅವರು ನನ್ನನ್ನ ಕರ್ಕೊಂಡ್ ಬಂದು ಕೃಷ್ಣಣ್ಣ ಆತರ ಬಿಟ್ಬಿಟ್ಟು ಹೋಗವ್ರೆ. ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ
ಹಣ ಬಂದ, ಹಣ ಬಂದ, ಹಣ ಬಂದ.
ಅವರೇ ಈ ಕೃಷ್ಣಣ್ಣ. ಕೃಷ್ಣಣ್ಣ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ಭಯ ಆಯ್ತಿದ್ಯಾ?
ಯಾತಕ್ ಭಯ?
ಯಾತಕ್ ಭಯ? ಯಾಕ್ ಭಯ? ಭಯ ಎಲ್ಲ ಇಲ್ವೇ ಇಲ್ಲ ಅಲ್ವಾ? ಹೊಡ್ರಿ ಚಪ್ಪಾಳೆ.
ಭಯ ಎಲ್ಲ ತೀರೋಗದ, ಭಯ ಎಲ್ಲ ತೀರೋಗದ
ಏನು ತೀರೋಗದಾಗ್ಲೇ. ಸೊ ನಿಮ್ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೀನಿ. ಕೃಷ್ಣಣ್ಣ ಬಾಡಿನ ಸಾರ್ ಮಾಡೋದ್ರಲ್ಲಿ ಫೇಮಸ್ ಅಲ್ವಪ್ಪ? ಹೌದು, ಎಲ್ಲ ಹುಡುಗರು ಹೌದು ಅಂತಾರೆ, ಯಾಕಂದ್ರೆ ಅಷ್ಟು ಫೇಮಸ್ ಇದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿಗೆ ಬಂದಿದೀವಿ ಅಂತ ಅಂದ್ರೆ ತಲೆ ಕಾಲ್ ಸಾರು ಮಾಡಿಸ್ದೆ ಅಂತೂ ಹೋಗಕ್ ಸಾಧ್ಯನೇ ಇಲ್ಲ. Because ನಮ್ಮ Raghu's Kitchen ಅಲ್ಲಿ ಇಲ್ಲಿ ತನಕನು ನಾವು ಅಣ್ಣ ಏನ್ ಗೊತ್ತ ತಲೆ ಕಾಲ್ ಸಾರು ಮಾಡ್ಲೇ ಇಲ್ಲ.
ಮಾಡ್ತಾ ಇದ್ದೀವಲ್ಲ ಈಗ.
ಅದೇ ಹೇಳೋದು, ಯಾಕಂದ್ರೆ ಸುಮಾರು ಜನ ಕೇಳೋರೆ ತಲೆ ಕಾಲ್ ಸಾರು ಮಾಡಿಸಿ ಮಕ್ಳು ಮರಿಗೆ ಒಳ್ಳೇದು ಅಂತ, ಅಂದ್ರೆ ದೇಹ ಗಟ್ಟಿ ಆಯ್ತದೆ, ಅದನ್ನ ಹೇಳ್ಕೊಡಿ ಅಂತ. ನಂಗ್ ಮಾಡಕ್ ಬಂದ್ರೆ ಅಲ್ವಾ ಹೇಳ್ಕೊಡೋದು,
ನಾನು ಹೇಳ್ಕೊಡ್ತೀನಿ, ಮಾಡವ.
ಅಷ್ಟೇನೆ. ಇವಾಗ ತಲೆ ಕಾಲ್ ಸಾರು ಮಾಡೋದಾ?
ಹಾ ಹಾ,
ಫಸ್ಟ್ ಒಲೆ ಹಚ್ಕೋಬೇಕಾ? ಇರಿ ಇರಿ ಇರಿ, ನನ್ ಗಂಡಂತೂ ಬೆಂಕಿ ಪಟ್ಟಣ ಕೆತ್ಕೊಂಡ್ ಬಂದಿದೀನಿ, ಹಚ್ಬಿಡಿ ನೀವೇ. ಒಲೆ ಹಚ್ಚೋದು ಒಂದು ಕಲೆ ಅಲ್ವಾ?
ಹೌದು.
ಎಲ್ರಿಗೂ ಆಗಲ್ಲ. ನೀವು ಎಲ್ಲರೂ ಒಲೆ ಹಚ್ಚಿಸ್ತೀನಿ ಅಂತ ಅಂದ್ರೆ ಆಗಲ್ಲ, because ಒಲೆ ಹಚ್ಚೋದು ಒಂದು ಕಲೆನೆಯ.
ಎಲ್ಲರೂ ನಾನು ತೋಟಕ್ಕೆ ಹೋಗ್ಬಿಟ್ಟು ಅಡ್ಗೆ ಮಾಡ್ತೇನೆ ಅಂದ್ರೆ ಆಗೋದಿಲ್ಲ. ಸೀಂತು ಕುರಿ ಸತ್ಯ. ಮ್ಯಾಕೆನ ಕುರಿ ಅದು ಅಣ್ಣ?
ಮೇಕೆ.
ಮೇಕೆ. ಕುರಿ ಅಂದ್ರೆ ಕಂಬಳಿ ಗುರಿ.
ಹಾಂ,
ಇದು ಮೇ ಅಂತದಲ್ಲ ಅದು ಮ್ಯಾಕೆ. ಇವಾಗ ಹತ್ಕತ್ತು. ಇವಾಗ ಏನ್ ಮಾಡ್ಬೇಕು?
ಒಂಚೂರು ಎಣ್ಣೆ ಹಾಕವ.
ಚೂರ್ ಎಣ್ಣೆ. ನಿಮ್ಗೆ ಎಣ್ಣೆ ಹಾಕಿ ಅಭ್ಯಾಸ ಇದ್ದದ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ನನಗೆ ಅಡುಗೆಗೆ ಎಣ್ಣೆ ಹಾಕಿ ಅಭ್ಯಾಸ.
ಅಡಿಗೆಗೆ ಚೂರ್ ಅಂದ್ರೆ ಎಷ್ಟು?
ಒಂದೆರಡು ಸ್ಪೂನ್ ಅಷ್ಟು ಹಾಕು.
2 ಸ್ಪೂನ್ ಎಣ್ಣೆನಾ? ಒಂದ್ 2 ಸ್ಪೂನು ಸಾಕಣ?
ಸಾಕು.
ಎಸ್. ಎಣ್ಣೆ ಕಾದಡ್ಕೆ ಇದ್ರೊಳಗೆ ಎಷ್ಟು ಈರುಳ್ಳಿ ಇದ್ದದು?
ಈರುಳ್ಳಿ ಸ್ವಲ್ಪ, 2 ಈರುಳ್ಳಿ ಇದೆ.
2 ಈರುಳ್ಳಿ ಐತೆ.
2 ಇಲ್ಲ, 2 ಸ್ವಲ್ಪ ಅಂತ ದೊಡ್ಡದು.
ಜಾಸ್ತಿ ಇದ್ದಂಗದೆ ದೊಡ್ಡ ಗಡ್ಡೆ. ದೊಡ್ಡ ಗಡ್ಡೆ 2 ಈರುಳ್ಳಿ ಅದೇ. ಎಷ್ಟು ಕೆಜಿ ಅದೇ ಇದು ತಲೆ ಮಾಂಸ?
1.25 kg ಇದೆ.
1.25 ಕೆಜಿ ತಲೆ ಮಾಂಸಕ್ಕೆ 2ರಿಂದ 2.5 ಈರುಳ್ಳಿ. ದೊಡ್ಡ ಗಡ್ಡೆ ಆದ್ರೆ 2 ಸಾಕು. ಎಣ್ಣೆ ಕಾದು ಚಟಪಟ ಚಟಪಟ ಅಂತ ಸೌಂಡ್ ಅದೇ. ಇವಾಗ್ಲೇನೆ ಈರುಳ್ಳಿಯ ಹಾಕ್ಬಿಡಣ. ಎಸ್. ಕೃಷ್ಣಣ್ಣ ವಾಗೆ ಆಗ್ಬಿಡ್ತಾರ. ಕೃಷ್ಣಣ್ಣ, ಕೃಷ್ಣಣ್ಣ ನಂಗ್ ವಾಗೆ ಅಂದ್ರೆ ಆಗೋದಿಲ್ಲ.
ಹೇಳವ,
ಯಾವ ಇವು ಇವೆಲ್ಲ?
ನೀವೆಲ್ಲ ಸ್ಟೋವ್ ಇದು ಗ್ಯಾಸಲ್ಲಿ ಮಾಡ್ತೀರಲ್ಲ, ಹೊಗೆಲೆಲ್ಲವ ಬಂದ ಗ್ಯಾಸ್.
ಹೆಂಗ್ ಬಂದದ್ದು ಅಂದ್ರೆ ಈ ಹೊಗೆ ಹೇಳ್ತಾ ಇಲ್ಲ, ಹೊಗೆ ಹೊಗೆ.
ಆ ಹೊಗೆ ಮಧ್ಯ ಎಲ್ಲೋ ನೋಡ್ದಂಗಿತ್ತು.
ಅಯ್ಯೋ ನೋಡ್ದ ಇವ್ರಿಗೆ ಗೊತ್ತಾಗ್ಬಿಟ್ಟದೆ ನಾ ಬೀಡಿ ಸೇದುದು. ಜೋರದರೆ ನನ್ ಗಂಡ ಸೇದುವ ಬೀಡಿಯ, ಅದಕ್ಕೆ ಕೊಡು ಅಂದ ಅಂತ ನಾನು ಈಗ ಅದೇ ತಾವು ಬೆಳಗ್ಗಿನ ಸಂಜೆ ಕೆಲಸ ಮಾಡಿ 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 ಸಾಕಾಗಿರ್ತದಲ್ಲ, ಹಂಗೆ ಸರಿಗೆ ಹಿಂಗ್ ಮುಚ್ಕೊಂಡು ಒಂದ್ ಬೀಡಿ ಸೇದುದು
ಹ್ಮ್ ಹ್ಮ್ ಸರಿ ತಾಯಿ, ಆಗ್ಬೋದು.
ಆಗ್ಬೋದಾ? ಸರಿ ತಾಯಿ ಅಂದ್ರವ್ರು. ಸರಿ ತಾಯಿ ನಿನ್ ಕತೆ ಗೋವಿಂದ ಅಂದ್ಬಿಟ್ರು. ಇವಾಗ ಈರುಳ್ಳಿ ಕೃಷ್ಣಣ್ಣ ಈರುಳ್ಳಿ ಚೆನ್ನಾಗಿ ಬೇಯ್ತಾ ಇದೆ, ಬೇಯ್ಲಿ. ಬೆಂಕಿ ತಾವು ಅಡ್ಗೆ ಮಾಡ್ಬೇಕಾದ್ರೆ ಸೀರೆ ಎಲ್ಲ ಹೊಸಿ ಹುಷಾರಿಂದ ಅಡ್ಗೆ ಮಾಡ್ಬೇಕು.
ಬಟ್ ವಾತರ್ಸ್ಕಂದು
ವಾತ್ರಿಸ್ಕೊಂಡು ನೀವು ಮತ್ತೆ ವಾತ್ರಿಸ್ಕೊಂಡ್ ಬಿಡ್ತೀರಾ.
ಗ್ಯಾಸಲ್ಲಿ ಮಾಡುವಾಗ ಇಳಿ ಬಿಟ್ಕಂಡು ನೈಟಿ ಹಾಕೊಂಡ್ ಮಾಡುವಾಗ ಅದು ಗ್ಯಾಸ್ ಒಂದು ಏನೂ ಆಗಲ್ಲ.
ಗ್ಯಾಸಿಂದ ಏನು ಆಗಲ್ಲ, ನೀವು ನೈಟಿ ಹಾಕೊಂಬೇಕಾದ್ರೆ ಅಡ್ಗೆ ಮಾಡ್ಬೋದು, ಹೊಟ್ಟೆಗೆ ನೈಂಟಿ ಹಾಕಬೇಕಾದ್ರೆ ಅಡ್ಗೆ ಮಾಡ್ಬೋದು, ಹಾಕಬಹುದು, ಬಾಡಿಗಾದ್ರೂ ಹಾಕಬಹುದು, ಏನು ತಲೆ ಬಿಸಿ ಇಲ್ಲ.
ಹೊಟ್ಟೆಗಾರು ಹಾಕಬಹುದು, ಬಾಡಿಗಾರು ಹಾಕಬಹುದು. ಬಿಸಿ
ಬಟ್ ಈ ಒಲೆ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ.
ಎಚ್ಚರಿಕೆ ಇರ್ಬೇಕು.
ಅದಕ್ಕೆ ಕೂದ್ಲು ಗಂಟ್ ಹಾಕಬೇಕು, ಫ್ಯಾಷನ್ ತರ ಕೂದ್ಲು ಹಿಂಗೆಲ್ಲ ಬಿಡ್ಕೊಂಡು ಅಡಿಗೆ ಮಾಡ್ಬಾರ್ದು ಹೆಣ್ಮಕ್ಳು ಅಲ್ವಾ?
ಹ್ಮ್ ಆಯ್ತು
ಅಷ್ಟೇ, ಅದೇ ನೀವ್ ಹೇಳಿದ್ರೆ ಸರಿ ಅಂತಾರೆ ಕೃಷ್ಣಣ್ಣ.
ತಗೊಳ್ಳಿ.
ಇವಾಗ ಏನಾಗ್ತದೆ ಕೃಷ್ಣಣ್ಣ, ಕೊತ್ತಿಮೀರಿ ಸೊಪ್ಪು ಪುದೀನ ಸೊಪ್ಪು ಎರಡನ್ನೂ ಹೆಚ್ಚಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟವ್ರೆ. ಇಷ್ಟ ಆಗ್ತಾ ಇದೀನಿ. ಬಾಡಿನ ಸಾರು ಅಂತಂದ್ರೆ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಅವೆಲ್ಲ ಬೇಕೇ ಬೇಕು ಅಲ್ವ್ರಾ?
ಹಾಂ,
ನೀವ್ ಎಷ್ಟು ವರ್ಷದಿಂದ ಅಡ್ಗೆ ಮಾಡ್ತಾ ಇದ್ದೀರಾ?
ನಾವು ಒಂದು 40-50 ವರ್ಷದಿಂದಲೂ ಮಾಡ್ತೀವಿ.
40-50 ವರ್ಷದಿಂದನು. ಓ, ಹಂಗಾರೆ ಇವ್ರು ಟೇಸ್ಟ್ ನೋಡೋದೇ ಇಲ್ಲ, ಕಣ್ಣಲ್ಲೇನೆ ಸ್ಮೆಲ್ ಅಲ್ಲೇ ಹೇಳ್ಬಿಡ್ತೀರಾ ಉಪ್ಪು ಎಲ್ಲ ಕರೆಕ್ಟ್ ಹಿಂಗ್ ಹಿಂಗಿದೆ ಅಂತ ಅಲ್ವಾ? ನೀವು ಯಾವ್ದ್ರಲ್ಲಿ ತುಂಬಾ ಫೇಮಸ್? ನಾನ್ ವೆಜ್ ಏನಾ?
Non veg
Veg non veg ಎಲ್ಲನೂ.
ಎಲ್ಲ.
ನಿಮಗೇನ್ ತುಂಬಾ ಇಷ್ಟ?
ನಮಗೆ ನಾನ್ ವೆಜ್ ಇಷ್ಟ.
ಹಿಂಗೆ ನಾನ್ ಮೊನ್ನೆ ಯಾರಿಗೋ ಕೇಳಿದ್ದೆ, ನಿಮಗೆ ನಾನ್ ವೆಜ್ ಇಷ್ಟನಾ ವೆಜ್ ಇಷ್ಟ? ನನಗ್ ನಮ್ ಎಂಡ್ರೆ ಇಷ್ಟ ಅಂತ ಅಂದ್ಬಿಟ್ಟಿದ್ರು. ಇವ್ರ ಆತರ ಏನಾದ್ರು ಹೇಳ್ಬಿಡ್ತಾರೇನೋ ಅಂತ ಅನ್ಕೊಂಡು ಸೊ ನಾನು ಆತರದೆಲ್ಲ ಕೇಳಕ್ ಹೋಗಿಲ್ಲ. ಆಯ್ತಾ, ಇವಾಗ ಏನ್ ಹಾಕ್ಬೇಕು?
ಮಾಂಸ.
ಮಾಂಸ. ಇಲ್ಲಿ ನೋಡಿ, ಫ್ರೆಶ್ ತಲೆ ಕಾಲು ಮಾಂಸ ಸಖತ್ತಾಗೈತೆ. ಇದನ್ನ ಸಾರ್ ಮಾಡ್ಕೊಂಡು ಒಂದೆರಡು ಮುದ್ದೆ ಮಡಿಕೊಂಡು ತಿಂತಾ ಇದ್ಬಿಟ್ರೆ ಆ ಕೃಷ್ಣಣ್ಣ ಏನ್ ಹೇಳಿ,
ಬಾಯಿ ರುಚಿ, ಹೊಟ್ಟೆಗೆ ತಂಪು.
ಬಾಯಿ ರುಚಿ, ಹೊಟ್ಟೆಗ್ ತಂಪು, ಅಷ್ಟೇನಾ?
ಹಾಂ
ಇನ್ನೇನಿಲ್ಲ? ಅಷ್ಟೇ. ಇವಾಗ ಇದನ್ನ ಹಾಕ್ಬಿಡೋದಾ?
ಹಾಂ
ಇದಕ್ಕೆ ಉಪ್ಪು ಗಿಪ್ಪು ಎಲ್ಲ ಆಮೇಲೆ ಹಾಕೊಳ್ಳೋಣ.
ಆಮೇಲೆ
ಎಸ್, ತಲೆ ಕಾಲು ಕ್ಲೀನಾಗಿ ಕ್ಲೀನ್ ಮಾಡಿಸ್ಕೋಬೇಕು. ನೀವು ತಲೆ ಕಾಲನ್ನ ತಗೊಂಡು ಶಾಪಲ್ಲಿ ಹೋಗಿ ಅಂಗಡಿಲಿ ಹೋಗ್ಬಿಟ್ಟು ಅದನ್ನ ಚೆನ್ನಾಗಿ ಕ್ಲೀನ್ ಮಾಡಿಸಿ ಮನೆಗೆ ತಗೊಬಂದು ಒಂದೆರಡ್ ಸಲ ನೀರಲ್ಲಿ ತೊಳೆದು ಉಪ್ಪು ಅರ್ಶಿನ ಪುಡಿ ಹಾಕ್ಬಿಟ್ಟು ತೊಳಿಬೇಕು ಅಲ್ವರಾ?
ಹಾಂ ಹಾಂ
ಹಂಗೆಲ್ಲ ತೊಳೆದ್ರೆ ಚೆನ್ನಾಗಿರ್ತದೆ. ಹೆಂಗಿಂದಂಗೆ ಯಾರ ಕೈಯಲ್ಲೋ ಕೊಚ್ಕೊಂಡು ಹೆಂಗೋ ತಗೊಂಡು ಹೆಂಗೋ ತಿಂದ್ರೆ ಅಲ್ಲ, ಅದು ಅಡಿಗೆ ರೀತಿ ನೀತಿ ಅಲ್ವೇ ಅಲ್ಲ. ಚೆನ್ನಾಗ್ ಅಡ್ಗೆ ಮಾಡ್ಕೊಂಡು ಹೆಲ್ದಿಯಾಗಿ ಅಡ್ಗೆ ಮಾಡ್ಕೊಂಡು ಹೆಲ್ದಿಯಾಗಿ ತಿಂದು ಹೆಲ್ದಿಯಾಗಿರ್ಬೇಕು, ಆರೋಗ್ಯವಂತರಾಗಿರ್ಬೇಕು ಎಲ್ಲರೂ. ಒಳ್ಳೆ ಅಡ್ಗೆ ತಿನ್ನಿ, ಆರೋಗ್ಯವಂತರಾಗಿ ಬಾಳಿ. ಸೌದೆ ಒಲೆಯಲ್ಲಿ ಅಡ್ಗೆ ಮಾಡ್ಕೊಳ್ಳಿ. ಅಯ್ಯೋ, ಇವ್ರೇನ್ Raghu's Kitchen ಅಲ್ಲಿ ಸೌದೆ ಒಲೆಯಲ್ಲಿ ಅಡ್ಗೆ ಮಾಡ್ಕೊಂತಾರೆ ಅಂತ ಮನೆ ಒಳಗೆಲ್ಲ ಸೌದೆ ತಗೊಂಡು ಇಟ್ಕೊಳಕ್ ಹೋಗ್ಬೇಡಿ. ಹೊರಗಡೆ ಊರುಗಳಿಗೆ ಹೋದಾಗ, ಟ್ರಿಪ್ಗಳಿಗೆ ಹೋದಾಗ ಈ ತರದೆಲ್ಲ ಟ್ರೈ ಮಾಡಿ. ಯಾಕಂದ್ರೆ ನಿಮ್ಗೂ ಎಲ್ಲರ ಜೊತೆ ಹೋಗಿರ್ತೀರಾ, ಒಬ್ಬೊಬ್ರು ಒಂದೊಂದ್ ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಟೈಮ್ ಹೋಗಿರೋದೇ <laughs> ಗೊತ್ತಾಗಲ್ಲ ಅಲ್ವಣ್ಣ?
ಹೌದು.
ಹೌದು, ಅಣ್ಣಂದ್ ಎರಡೇ ಮತ್ತು ಹೌದು ಇಲ್ಲ ಹೌದು ಇಲ್ಲ, ಸೂಪರ್. ಇವಾಗ ಕ್ಲೋಸ್.
ಹ್ಞೂ
ಯಾಕೆ ಕ್ಲೋಸ್ ಮಾಡ್ಬಿಟ್ರಿ?
ನಿನ್ಗೆ ಯಾಕೆ ಆಮೇಲೆ?
ಬಿಸಿ ಆಗ್ಬೇಕಲ್ರಿ, ಬಿಸಿ ನೀರು ಬಿಡಬೇಕು.
ಬಿಸಿ ಆಗ್ಬೇಕು, ನೀರೆಲ್ಲ ಬಿಟ್ಕೋಬೇಕದು.
ಅದು ಮುಚ್ಚಿದ್ರೆ ಹವಾ ಹೊರಕ್ಕೆ ಹೋಗ್ದಂತೆ ಅಲ್ಲೇನೆ ಇದಾಗಿ ಚೆನ್ನ ಸರನ್ ಬಿಸಿ
ಬೆನ್ಕೊಳ್ತದೆ. ಈಗ ಮಸಾಲೆ ರುಬ್ಕೊಳ್ಳೋದ ಹೆಂಗೆ?
ರುಬ್ಕೊಳ್ಳೋದೆ.
ಕೊಡೋಣ, ನಾ ರುಬ್ಕೊಡ್ತೀನಿ. ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀನಿ, ಬಟ್ ಯಾರಿಗೂ ಗೊತ್ತಿಲ್ಲ ಅಷ್ಟೇ.
ಹ್ಞೂ ಹೌದು.
ಆಹಾ, ಈಗ ಗೊತ್ತಾಯ್ತು.
ಅಣ್ಣ ಏನಾಗ್ತಿದ್ದೀರಾ ನೋಡಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ ಹಾಕ್ತಾ ಇದೀವಿ.
ಅರಿಶಿನ ಪುಡಿ.
ಸೂಪರ್. ಆಹಾ, ಈ ವಾತಾವರಣದಲ್ಲಿ ಈ ಟೈಮಲ್ಲಿ ಬೆಂಕಿ ಪಕ್ಕ ಕೂತ್ಕೊಂಡು ಅಡ್ಗೆ ಮಾಡೋದು ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಪಾಡಿಗೆ ಅದ್ ಆಗ್ತಾ ಇರ್ಲಿ, ನಾವೇನ್ ಮಸಾಲೆ ರುಬ್ಕೊಂಬಿಡೋಣ.
ಹ್ಞೂ ತಗೋ,
ಇದಕ್ಕೆ ಏನ್ ಹಾಕ್ಬೇಕು ಹೇಳಿ?
ಇದೆಲ್ಲಾನು ಹಾಕ್ಬಿಡುದೆ.
ಎಲ್ಲದು ಹಾಕೋದಾ?
ಹಾಂ,
ಇದ್ರಲ್ಲಿ ಎಷ್ಟು ಟೊಮೆಟೊ ಇದೆ?
ಅದರಲ್ಲಿ 2 ಟೊಮೆಟೊ ಇದೆ,
2 ಟೊಮ್ಯಾಟೊ ಇದೆ, 8 ಹಸಿರು ಮೆಣಸಿನಕಾಯಿ ಇದೆ. ಎಷ್ಟು ಹಸಿಮೆಣಸಿನಕಾಯಿ ಇದೆ?
8 ಪೀಸ್.
ಒಂದ್ 8 ಹಸಿಮೆಣಸಿನಕಾಯಿ. ಯಾಕಂದ್ರೆ ಖಾರ ಬೇಕು, ಬಾಡಿನ ಸಾರು ಅಂದ್ರೆ ಖಾರ ಬೇಕು.
2 ಗಡ್ಡೆ ಬೆಳ್ಳುಳ್ಳಿ. ಇದಕ್ಕೇನು ಪುಡಿ ಗಿಡಿ ಏನು ಹಾಕಲ್ವಾ? ನನ್ ಕೆಲ್ಸ ಎಷ್ಟು ಮಾಡ್ತೀನಿ ಅಂತ ಅಂದ್ರೆ ಕೃಷ್ಣಣ್ಣ ಎಲ್ರು ನಮ್ಮ ಮನೆಗೆ ಬಂದ್ ಕೆಲ್ಸ ಮಾಡ್ಕೊಡು ಅಂತ ಅಂತಾರೆ, ಅಷ್ಟು ಕೆಲ್ಸ ಮಾಡ್ತೀನಿ.
ಹಾ ಹೇಳ್ರಪ್ಪ.
ಮಾಡ್ಬೇಕಲ್ಲವ.
ಅಂದ್ರೆ ಹೋಯ್ತೀನಿ ಕೆಲ್ಸ ಮಾಡಕ್ಕೆ, ಮಾತಾಡ್ತಾ ಕುತ್ಕೊಂಡ್ಬಿಡ್ತೀನಿ, ಯಾವಾಗ ಹೋಯ್ತೇವಾ ಅಂದ್ಬಿಡ್ತಾರೆ. ಹಂಗೆ ಮಾತ್ ಜಾಸ್ತಿ, ಕೆಲ್ಸ ಮಾಡಕ್ಕೂ ಇಷ್ಟ ಅನ್ನೋದು.
ಮಾತ್ ಜಾಸ್ತಿ ಆಯ್ತ್ಲೆ, ಜಾಸ್ತಿ ಆಯ್ತ್ಲೆ, ಯಾವಾಗ ಓದಿಯವ
ಅಂದ್ರೆ ಹಂಗೆ ಸಡನ್ ಆಗಿ ಕೇಳೋದಿಲ್ಲ ಯಾವಾಗ ಹೋದೇವ ಅಂತ. ಗಂಡಂಗ್ ಊಟಕ್ ಹಾಕ್ದವ ಅಂತ ಕೇಳ್ತಾರೆ. ಅಂದ್ರೆ ಹೋಗು ಗಂಡಂಗ್ ಊಟಕ್ ಹಾಕು ಅಂತ, ಊಟ ಮಾಡ್ದವ ಅಂದ್ರೆ ಹೋಗು ಊಟ ಮಾಡ್ಕ ಅಂತ.
ಹೋಗು ಊಟಕ್ಕೆ ಹಾಕು.
ಹಿಂಗೆ ಹಿಂಗ್ ಕೃಷ್ಣನ
ನಾವು ಮಾಡ್ಕೋಬೇಕು, ನೀವು ಎದ್ದೋಗವ ಮೊದ್ಲು ಮಾತು ಕಮ್ಮಿ ಮಾಡು.
ಮಾತ್ ಕಮ್ಮಿ ಕರೆಕ್ಟ್. ನಮ್ ಕೃಷ್ಣಣ್ಣ ಅಂದ್ರೆ ಸೂಪರ್ ಕೃಷ್ಣಣ್ಣ ನೀವು. ಇವಾಗ ಇದೆಲ್ಲ ರುಬ್ತಾ ಇದ್ದೀನಿ. ಇದಕ್ಕೆ ಇನ್ನೇನ್ ಹಾಕ್ಬೇಕು? ಇದೆಲ್ಲ ಹಾಕ್ಬೇಕಾ? ಸೊಪ್ಪು ಹಾಕಿ ಒಂದ್ 2 ಇಂಚು ಶುಂಠಿ, 2 ಗಡ್ಡೆ ಬೆಳ್ಳುಳ್ಳಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಸಾಲೆಯ ತಿರ್ಸ್ಕೊಬಿಟ್ರೆ ಕೊಬ್ಬರಿ, ಆಮೇಲೆ ಇದು ಹುರ್ಗಡ್ಲೆ,
ಹಾ, ಹುರ್ಗಡ್ಲೆ,
ಆಮೇಲೆ ಇದಕ್ಕೆ ಕಾಂಬಿನೇಷನ್ ಅಂದ್ರೆ ರಾಗಿ ಮುದ್ದೆ, ಬೇರೆ ಏನು ಸೆಟ್ ಆಗಲ್ಲ.
ರಾಗಿ ಮುದ್ದೆ. ಈ ಎಲ್ಲಕ್ಕಿಂತಲೂ ರಾಗಿ ಮುದ್ದೆ.
ಎಲ್ಲದಕ್ಕಿಂತ ರಾಗಿ ಮುದ್ದೆನೆ ಮೇಲು. ಎತ್ತಿದ ಕೈ
ಪರೋಟ ಚಪಾತಿ ಹಾಕಂತ ಮಾಡ್ಬೋದು, ಅದು ಪ್ಯಾಸನ್ ಆಯ್ತು.
ಮಾಡ್ಬೋದು. ಪ್ಯಾಸನ್ ಆಯ್ತದೆ
ಹಳೆ ಸ್ಟೈಲು ಅಂದ್ರೆ ರಾಗಿ ಮುದ್ದೆ, ಬೋಟಿ ಸಾರು ಅಲ್ಲ ತಲೆಕಾಲು ಸಾರು
ರಾಗಿ ಮುದ್ದೆ, ತಲೆಕಾಲು ಸಾರು. ಪರೋಟಾಗೆಲ್ಲ ಮೈದಾ ಹಿಟ್ಟು ಹಾಕಿರ್ತಾರೆ, ಹಂಗಾಗಿ ಒಂದ್ ಸ್ವಲ್ಪ ಆರೋಗ್ಯಕ್ಕೂ ನಿಮ್ ಮನೆಯಲ್ಲೇನೆ ಗೋಧಿ ಹಿಟ್ಟಿನ ಪರೋಟ ಮಾಡ್ಕೋಬೋದು, ಎಣ್ಣೆ ಕಮ್ಮಿ ಹಾಕ್ಬಿಟ್ಟು.
ಮಾಡ್ಬೋದು. ಈಗೆಲ್ಲ ಎಣ್ಣೆ ಜಾಸ್ತಿನೇ ಉಯ್ಕತ್ತಾರ ತಾಯಿ.
ಎಣ್ಣೆ ಜಾಸ್ತಿನೇ ಉಯ್ಕೋತಾರೆ, ಬಾಣ್ಲಿಗೂ ಉಯ್ಕೋತಾರೆ, ಹೊಟ್ಟೆಗೂ ಉಯ್ಕೋತಾರೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಈಗ ನಾವು ಕಾರ್ಯಗಳು ಮಾಡೋ ಅಡುಗೆ ಮಾಡ್ಬೇಕಾದ್ರೆ ಒಂದ್ 500 ಜನಕ್ಕೆ ಅಡುಗೆ ಮಾಡ್ಬೇಕಾದ್ರೆ ಒಂದ್ 5 ಲೀಟರ್ ಎಣ್ಣೆ ನಾನ್ ಬರೀತೀನಿ.
ಹಾ,
ಅದೇ ನಮ್ಮ ಹುಡುಗರುಗಳು ನಮ್ಮ ಹಿಂದೆ ಈಗ ಜೂನಿಯರ್ ಹುಡುಗರುಗಳು ಅಡುಗೆ ಮಾಡಿದ್ರೆ ಒಂದ್ ಟಿನ್ ಬರೀತಾರೆ,
ಒಂದ್ ಟೀನಲ್ಲಿ ಎಷ್ಟು ಲೀಟರ್ ಇರ್ತದೆ?
15 ಲೀಟ್ರ್,
15 ಲೀಟರ್. ನೀವಾದ್ರೆ 5 ಲೀಟ್ರು.
5 ಲೀಟ್ರು.
15. ಅವರು ಜೂನಿಯರ್ಗಳು ಇವಾಗ ನಿಮ್ಮ ಜೂನಿಯರ್ ಹುಡುಗರು ಐಕ್ಳು, ಯಾಕಂದ್ರೆ ಅವ್ರು ತಪ್ಪಲ್ಲ, ಏಜಲ್ಲಿ ಏನೇ ಮಾಡಿದ್ರು ಜಾಸ್ತಿ ಮಾಡವ ಅಂತ ಅನಿಸ್ತದೆ.
ಅವ್ರು 15 ಲೀಟ್ರ್ ಎಣ್ಣೆ ಒಯ್ತಾರೆ. ಹಾ, ಏಜು ಮಾಡೋದು. ಆಮೇಲೆ ಸಾಸ್ಗಳು ಉಪಯೋಗಿಸ್ತಾರೆ.
ಸಾಸು
ನಾವ್ ಅಡುಗೆಗೆ ಯಾವ ಸಾಸು, ಯಾವ ದೊಡ್ಡ ಅಡುಗೆ ಆದ್ರೂ 1000 ಜನಕ್ಕೆ ಅಡುಗೆ ಮಾಡಿದ್ರು ಯಾವ ಸಾಸು ಯೂಸ್ ಮಾಡೋದು.
ಯೂಸ್ ಮಾಡಂಗಿಲ್ಲ ಅದು ಕೃಷ್ಣಣ್ಣ ಅಷ್ಟೇ.
ಈಗ ಇಲ್ಲೇನ್ ಮಾಡ್ತಾ ಇದ್ದೀವಿ ಅಷ್ಟೇ.
ಯಾಕ್ ಬೇಕು ಅವೆಲ್ಲ ಸಾಸು? ಇದ್ರಕ್ಕಿಂತ ಅಡ್ಗೆನಾ?
ನಾನು ರುಬ್ತೀನಿ ಅಂತ ಎಷ್ಟೋ ತಮ್ಮಣಿನಿ ಖಾರ ರುಬ್ಬೋದು.
ನೋಡ್ದ ಅಮ್ಮಣ್ಣೆ ಅಂತವ್ರೆ ಹೆಂಗೆ? ನಾನು ಅವಾಗ್ಲೇ ಅನ್ಕೊಂಡೆ, ಇಷ್ಟೊತ್ತವ್ರು ನಂಗೆ ಯಾಕೆ ಲೈನ್ ಹೊಡಿತಿಲ್ವಲ್ಲ, ನಂದೇ ಮಿಸ್ಟೇಕ್. ನಾನು ಕೃಷ್ಣಣ್ಣ ಅಂತ ಕರ್ದೆ, ಇವಾಗ ಕೃಷ್ಣು ಅಂತೀನಿ, ಕ್ರಿಸ್ ಅಂತೀನಿ.
ಆಯ್ತು ಮೇಡಮ್, ಆಯ್ತು ಕ್ರಿಸ್.
ಏನ್ ಹೇಳಿ?
ಕ್ರಿಸ್ಸು, ನನ್ನ ಕ್ರಿಸ್ಸು ಇವತ್ತು ತಲೆಕಾಲು ಸಾರು ಮಾಡ್ತಾವ್ರೆ. ನೀವೇ ನನ್ನ ಕ್ರಸ್ಸು.
Congratulation brother.
ನೀವ್ ಹೇಳಿ ಕ್ರಸ್ ಅಂತ.
ಕ್ರಸ್.
ಅಯ್ಯೋ ಅವ್ರು ಎಷ್ಟ್ ಚೆನ್ನಾಗ್ ರುಬ್ಬಿದೀನಿ ನಾನು, ಲೆಕ್ಕ ಹಾಕಿ. ಇಲ್ಲಿ ನೋಡಿ ಖಾರ ಹೆಂಗ್ ರುಬ್ಬಿದೀನಿ.
ಸೂಪರ್.
ಕೃಷ್ಣಣ್ಣ ಯಾರೋ ಫೋನ್ ಮಾಡ್ತಾವ್ರೆ, ಅಕ್ಕನಾ?
ಹಲೋ.
ಹಲೋ.
ಇಲ್ಲ ಕಣಮ್ಮ, ಇಲ್ಲಿ ರಾಘವ್ ಅವರು ಪ್ರೋಗ್ರಾಮಿಗೆ ಬಂದಿದ್ರು, ಅಲ್ಲಿದ್ದೀನಿ ಇನ್ನ.
ರಾಘವಂತ ಯಾಕೆ ಹೇಳ್ತೀರಾ? ಅಮ್ಮಣ್ಣಿಯರ್ ಪ್ರೋಗ್ರಾಮ್ ಅಂತ ಅನ್ನಿ.
ಇಲ್ಲೇ ಶಿವಣ್ಣ ಮಾಸ್ಟರ್ ಮನೆ ತಾವು ಮಾಡ್ತಾ ಇದ್ದೀವಿ.
1 minute later.
ಯಾರು?
ಮಗಳು.
ಮಗಳ? ನಿಮ್ ಚಿಕ್ಕಮ್ಮ ಅಂತ ಹೇಳಿಕ್ಕಿಲ್ವೇ? ಅದ್ಯಾಕೆ ರಾಘವ್ ಅವರು ಅಂತ ಅಂದ್ರಿ? ಕ್ರಿಸು
ಆಯ್ತು.
ಅವ್ರು ಎಷ್ಟು ಏನ್ ಕೇಳಿದ್ರು ಆಯ್ತು ಅಂತಾರೆ. ಕೃಷ್ಣಣ್ಣ, ನಾನು ಇವಾಗ ಮಸಾಲೆನು ರುಬ್ಬಿ ತೆಗೆದು ಈ ಕಡೆ ಮಡಗಿದೀನಿ. ಸಾರಿ ಕ್ರಿಸ್, ಮಸಾಲೆ ಇಲ್ಲಿ ಎತ್ ಮಡಗಿದೀನಿ.
ಎಷ್ಟೊತ್ತಮ್ಮಣಿ ನೀನ್ ಖಾರ ಆಡ್ಸೋದು?
ಆಗೈತೆ ಆಗೈತೆ ಆಗೈತೆ.
ಆ ಧನಿಯಾ ಪುಡಿ ಕೊಡು, ಐಕ್ಳಿಗೆಲ್ಲ ಟೈಮ್ ಆಯ್ತು.
ಈಗ ಚಾರ್ಜ್ ಬಂದ್ಬಿಟ್ರು.
ಎಷ್ಟೊತ್ತಿಗೆ ನೀವು ಊಟ ಕೊಡೋದಮ್ಮಣ್ಣಿ?
ಆಯ್ತು, ತಗೊಳ್ಳಿ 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 ತಗೊಳ್ಳಿ.
ಆ ಧನಿಯಾ ಪುಡಿ ಕೊಡು ಅಂತ ಎಷ್ಟೊತ್ತಲ?
ಆಯ್ತಾಯ್ತು. ಇದು ಕಡ್ಗೆ ಹಾಕಿರ್ತೀವಲ್ಲ, ಜಾಸ್ತಿ ಊರಲ್ಲಿ ಇರ್ತದೆ, ಹಂಗಾಗಿ ಬೇಗ ಬೆಂದು ಬಿಟ್ಟಿರ್ತದೆ,
ಮಾಮೂಲಿ ಬೇಯೋದ್ ಬೇಯ್ತದೆ, ಬೇಗ ಅಂತೇನಿಲ್ಲ.
ಬೇಯ್ತದೆ ಅಷ್ಟೇ, ಬೇಗ ಅಂತೇನಿಲ್ಲ. ಧನಿಯಾ ಪುಡಿ ಎಷ್ಟ ಇದೆಷ್ಟು ಹಾಕೋದು?
ಹಾಕು
1 ಚಮಚ ಹಾಕ್ದೆ, 2 ಚಮಚ, 3 ಚಮಚ. ಹಾಕು ಹಾಕು ಅಂತಿದ್ದೀರಾ?
ಸಾಕು, ಐಕ್ಳ ಮಕ್ಕಳಿಗೆಲ್ಲ ಸಾಂಬಾರ್ ಬೇಡವಾ? ಹಾಕ್ಲಾ ಅಮ್ಮಣ್ಣಿ?
ನಾಟಿ ಹಾಕ್ಲ, ಇದಿಷ್ಟ ಹಾಕ್ಲಾ?
ಹಾ ಸಾಕು,
ಐಕ್ಳು ಮಕ್ಳಿಗೆಲ್ಲ ಬೇಕು ಅಂತೀಯೇ, ಇನ್ನೊಸೆ ಹಾಕ್ತೀನಿ. ಕಿಸ್ಸು
ಹಾಕು
ಹಿಂಗ್ ಮೈ ಮುಟ್ ಮಾತಾಡ್ಸೋದಕ್ಕೆ ಹಂಗಂತಾರೆ. ಇವಾಗ ಏನ್ ಹಾಕ್ಬೇಕು? ರುಬ್ಬಿರೋ ಮಸಾಲೆ ಹಾಕದಾ?
ರುಬ್ಬಿರು ಮಸಾಲೆ.
ನಮ್ ಕಡೆ ಪಾತ್ರೆ ಅಂಡೋರಿಸ್ಕೋಬೇಕು ಅಂತಾರೆ. ಅಂದ್ರೆ ಪಾತ್ರದ ಅಂಡಂದ್ರೆ ಇದು ನೆಲದ ಮೇಲೆ ಮಡಗಿರ್ತೀವಲ್ಲ, ಮಣ್ಣಿರ್ತದೆ, ಹಂಗಾಗಿ ಅಂಡೋರ್ಸ್ಕೊಳ್ರಪ್ಪ ಅಂತ ಅಂತಾರೆ.
ಮಣ್ಣಿರ್ತದೆ
ನಿಮ್ ಕಡೆ ಹಂಗ ಅನಿಕಿಲ್ವೇ?
ನಮ್ ಕಡೆನೂ ಅಂತ.
ನಂಗ ಅಂತಾರೆ. ಎಲ್ಲ ಕಡೆ ಅದೇ ಒಂದೇ, ಎಲ್ಲ ಕಡೆ ಅಂಡೆ
ನಮ್ ಕಡೆ ಒಂದು, ನಿಮ್ ಕಡೆ ಒಂದ್ಲ ಮಣ್ಣೆ, ಎರಡು ಒಂದೇ ಅಲ್ವಾ? ಅಲ್ಲ, ಎರಡು ಒಂದೇ ಅಲ್ವಾ?
ಒಂದೇ. ಏನು
ಹಣ್ಣು
ಹಾಕ್ಲಾ? ಇವಾಗ ಇದಕ್ಕೆ ಇನ್ನೇನ್ ಕೆಲ್ಸ?
ಎಲ್ಲ ಆಗದೆ ಉಪ್ಪು ಹಾಕ್ಲಿಲ್ಲ,
ಉಪ್ಪು ಹಾಕ್ಲೇ ಇಲ್ಲ.
ಹಾಕ್ಲೇ ಇಲ್ಲ, ಹಾಕ್ಬೇಕು ಈಗ,
ಇವಾಗ ಹಾಕ್ಸ್ಬೇಕಾ? ಅವಾಗ ಹಾಕೋ ಅವಶ್ಯಕತೆ ಇಲ್ವಾ?
ಅವಶ್ಯಕತೆ ಇಲ್ಲ,
ವಾ, ಅದಕ್ಕೆ ಹಿಂಗೂನು ಮಾಡ್ಬೋದು, ಹಂಗೂನು ಮಾಡ್ಬೋದು.
ಮಾಡ್ಬೋದು ಹಿಂಗೇನೆ ಮಾಡ್ಬೋದು.
ಹಾ
ಕೆಲವರು ಮಾಂಸ ಹಾಕ್ತೇಟ್ಗೆ ಉಪ್ಪಿಡಿ, ಇಲ್ಲಿ ಮಾಂಸ ಉಪ್ಪಾಕಿ ಉಪ್ಪಾಕಿ ಅಂತಾರೆ.
ಹಾ
ಉಪ್ಪನ್ನ ಅಡುಗೆ ಎಲ್ಲ ಕೆಳ ಕಿಳ್ಕದ್ಮೇಲೆ ಉಪ್ಪು ಹಾಕಿದ್ರು ಉಪ್ಪು ಹಿಡಿತದೆ.
ಹಿಡಿತದೆ. ಒಂದೊಂದ್ ಕಡೆ ಒಂದೊಂದ್ ತರ ಪದ್ಧತಿ, ಪ್ಯಾಟ್ರನ್ನು.
ಎಷ್ಟು ಉಪ್ಪು ಹಾಕ್ಬೇಕು? ಒಂದಿಷ್ಟು ಉಪ್ಪು ಹಾಕ್ಬೇಕು. ಹಾಕಿ
ಅಳತೆ ನೋಡ್ಕೊಂಡು ಒಂದ್ ಅಳತೆ ಅಷ್ಟೆ.
ಅಷ್ಟೇ. ನೆಂಚು ನೋಡೋದು, ಉಪ್ಪು ಚಪ್ಪಲಿ ಮತ್ತೆ ಹಾಕೊಳ್ಳೋದು.
ಇಲ್ಲ,
ಕೆಲವೊಬ್ರು ಅಡ್ಗೆ ಮಾಡೋದು ದೊಡ್ಡ ವಿದ್ಯೆ ಅಂತ ಅನ್ಕೊಬಿಟ್ಟವ್ರೆ.
ಏನಿಲ್ಲ, ಯಾರು ತಾಯಿ ಹೊಟ್ಟೆಯಿಂದ ಕಲ್ತ್ಕೊ ಬರಲ್ಲ, ಏನಿಲ್ಲ, ಎಲ್ಲ ಹುಟ್ಟಾದ್ಮೇಲೆ ಒಂದೇ ಅಳುದುನು ಆಮೇಲೆ ಅಳೋದು.
ಏನಿಲ್ಲ, ಕಲ್ತ್ಕೊ ಬಂದಿರ್ತಾರೆ. ಅಳೋದು ಒಂದೇ ಕಲ್ತ್ಕೊ ಬಂದಿರೋದು, ಆಮೇಲೆ ಅಳುದಾ?
ಏನೇನ್ ಮುದ್ಲಾಗೆ ಎಲ್ಲತ್ತಾರು ಮಲಾಗರುವುದು ಆ ಹೂ ಅನ್ನೋದು ಅಳವಲ್ಲ ಅದು.
ಆತ ಅಳು ಅಲ್ಲ, ಅದ್ ಬರೀ
ಆಮೇಲೆ ಈಗ ನನ್ಗ ಗಂಡ ಏನ್ ಮಾಡಿದ್ರು ಒಪ್ಪಲ್ಲ ಒಪ್ಪಲ್ಲ ಅಂದಾಗ ಅಳು ಅಳನೇ ಅಳ.
ಅಳ. ವಾ,
ಇನ್ನೇನ್ಲ ಮಣಿ.
ಅಯ್ಯೋ, ಇವ್ರ ಅಮ್ಮಣ್ಣಿ ಅಂತ ಇದ್ರೆ ಬಾಳ ಸಾನ ಖುಷಿ ಆಯ್ತದೆ. ನಿಮ್ ಚನ್ನಪಟ್ಟಣದ ಬಗ್ಗೆ ಏನಾದ್ರು ಹೇಳಿ.
ಚನ್ನಪಟ್ಟಣ ಅಂದ್ರೆ ಗೊಂಬೆ ನಾಡು.
ಗೊಂಬೆ ನಾಡು.
ಗೊಂಬೆ ನಾಡು.
ಅದಕ್ಕೆ ನಾನ್ ಗೊಂಬೆ ತರ ಬಂದಿದ್ದೆ. ನಾನ್ ಗೊಂಬೆ ತರ ಕಾಣ್ತಿಲ್ವೇ?
ನೀನು ಗೊಂಬೆ ತರಾನೇ ಕರ್ಕ ಬಂದಿರೋದು ನಾವು.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ.
ಅಯ್ಯೋ ಕೃಷ್ಣನ ಅಲ್ಲ, ಕಿಸ್ನು ಕಿಷ್ಣು ಕೃಷ್ಣ. ಆಮೇಲೆ ಇನ್ನೇನ್ ಫೇಮಸ್ಸು ಚನ್ನಪಟ್ಟಣದಲ್ಲಿ?
ಇಲ್ಲಿ ಸೊಡಗು ಅಂದ್ರೆ ಇನ್ನೇನವ ಇದ್ದದ್ದೇ ಟೌನ್ ಹಂಗೆ ಯಾವ್ಲಾನು ಕೊಂಡುವಂಥದ್ದಿಲ್ಲ. ಹಳ್ಳಿ ಜೀವನ. ಹೊಲ್ತಾಕ್ ಹೋದಾಗ ಒಂದಿಷ್ಟು ಸೊಪ್ಪು ಇಕ್ಕ ಬಂದು ಉಪ್ಸಾರು ಮಾಡಿದ್ರು ಅಡುಗೆ ಆಗೋಯ್ತು.
ಆಗ ಹೋಗ್ತದೆ. ದುಡ್ಡು ಬೇಕು ಅಂತಾನೆ ಏನಿಲ್ಲ, ಏನಿಲ್ಲ.
ಏನಿಲ್ಲ, ಬೇಕಾದಕ್ಕೆ ದುಡ್ಡು ಬೇಕು,
ಇಲ್ಲ ಆರಾಮಾಗಿ ಜೀವನ ಮಾಡ್ಬೋದು.
ಜೀವನ ಮಾಡ್ಬೋದು.
ಹಸುಗಳಿರ್ತದೆ, ಹಾಲ್ ಸಿಗ್ತದೆ,
ಹಾಲು ಸಿಗ್ತದೆ,
ಎಪ್ಪ ಹಾಕಿದ್ರೆ ಮೊಸರು ಆಯ್ತದೆ,
ಮೊಸರು ಆಯ್ತದೆ. ಅದನ್ನೇ ನೀರು ಹೆಚ್ಚಾಗಿ ಚಿಲ್ಬದ್ರ ಮಜ್ಜಿಗೆ ಆಯ್ತದೆ.
ಮಜ್ಜಿಗೆ ಆಯ್ತದೆ, ಕಡಿದ್ರೆ ಬೆಣ್ಣೆ ಬರ್ತದೆ, ಕಾಸಿದ್ರೆ ತುಪ್ಪ ಆಯ್ತದೆ.
ಆಯ್ತು
ಬಂಗಾರದಂತ ಜೀವನ ಹಳ್ಳಿ ಜೀವನ.
ಜೀವನ.
ಹಂಗ ಅಲ್ಲಂಗಲ್ಲ, ತುಪ್ಪಕ್ಕೂ ದುಡ್ಡು, ಬೆಣ್ಣೆಗೂ ದುಡ್ಡು, ಮೊಸರಿಗೂ ದುಡ್ಡು, ಹಾಲ್ಗೂ ದುಡ್ಡು, ದುಡ್ಡು ದುಡ್ಡು ದುಡ್ಡು. ಮನುಷ್ಯ ಹುಟ್ಟಿದ್ರು ದುಡ್ಡು, ಮನುಷ್ಯ ಸತ್ರು ದುಡ್ಡು.
ಶತ್ರು ದುಡ್ಡು.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಇವಾಗ ನಿಮ್ಗೆ ಯಾವ್ದಾದ್ರು ಒಗ್ಟು ಗೊತ್ತಿದ್ದದ?
ಒಗಟು ಒಗಟು ನಾನು ಹೇಳ್ತೀನಿ, ನೀನ್ ಬಿಡ್ಸು.
ಅದು ಅದು ಒಗ್ಟು. ಇವಾಗ ನಮ್ ಕಿಷ್ಣು ಒಗ್ಟು ಹೇಳ್ತಾರೆ, ನಾ ಬಿಡಿಸ್ತೀನಿ.
ಅವ್ವ ಮುಳ್ಳಿ,
ಅವ್ವ ಮುಳ್ಳಿ,
ಮಗಳ ತಂಟ್ರಿ,
ಮಗಳು ತಂಟ್ರಿ,
ಮೊಮ್ಮಗಳ ಸ್ವೀಟ್.
ಮೊಮ್ಮಗಳು ಸ್ವೀಟಾ? ಅವ್ವ ಮುಳ್ಳಿ, ಮಗಳು ತಂಟ್ರಿ, ಮೊಮ್ಮಗಳು ಸ್ವೀಟು. ಆ ಮೊಮ್ಮಗಳು ನಾನೇಯ ಅಲ್ವಾ?
ಹೌದು, ನೀನೇ.
ನಾನೇಯ.
ಆದ್ರೆ ಏನದು ಅನ್ನೋದು ಹೇಳ.
ಹಲಸಿನಣ್ಣು
ಅದೇನೆ
ಫಸ್ಟ್ ಟೈಮ್ ಕಂಡುಬಿಟ್ಟೆ. ಯಾಕಂದ್ರೆ ಹಲಸಿನಣ್ಣು ಮ್ಯಾಗೆಲ್ಲ ಮುಳ್ಳಿರ್ತದೆ. ಮಗಳು ಅವ್ವ ತಂಟ್ರಿ ಅಂದ್ರೆ ಏನು?
ಅವ್ವ ಮುಳ್ಳಿ, ಮಗಳೇ ತಂಟ್ರಿ ಅಂದ್ರೆ ತೊಳೆ ಮೇಲೆ, ಹಲ್ಸನ್ ತೊಳೆ ಮೇಲಿರೋ ಜುಂಗು
ಮಗಳು ತಂಟ್ರಿ ಅಂದ್ರೆ ಜುಂಗು ಮಗಳು, ಮೊಮ್ಮಗಳಂದ್ರೆ ಸ್ವೀಟ್ ಅವಳು.
ಮಗಳು. ಮೊಮ್ಮಗಳು ತೊಳೆ ಸ್ವೀಟ್.
ಅದ್ರೊಳಗಿತ್ತದಲ್ಲ ಬೀಜ, ಅದು
ಅದು ಒಳಗೆ ಇದ್ದದ್ದು ಲೆಕ್ಕ ವೇಸ್ಟ್, ಲೆಕ್ಕಕ್ಕಿಲ್ಲ.
ವೇಸ್ಟ್, ಲೆಕ್ಕಕ್ಕಿಲ್ಲ.
ಒಂದು ಆಲದ ಮರ, ಒಂದು ಗಿಣಿ,
ಒಂದ್ ಆಲದ ಮರ, ಗಿಣೆ ಅಂದ್ರೆ ಗಿಣಿ, ಗಿಣಿ.
ಒಂದು ಗಿಣಿ, ಗಿಣಿ ಗಿಣಿ
ಒಂದ್ ಆಲದ ಮರ, ಒಂದ್ ಗಿಣಿ. ಹ್ಮ್ ಹ್ಮ್
ಗಿಣಿ ಗಿಣಿ ಆಲ್ದ ಮರ ಮೂರು ಭಾಗ, ಆ ಯಾವ್ಯಾವ್ದು ಯಾವ್ಯಾವತ್ತಕ್ಕೆ ಸೇರುತ್ತದೆ ಅದನ್ನ ಹೇಳು.
ಹಾ ಹಾ, ಒಂದ್ ಆಲದ ಮರ ಒಂದ್ ಗಿಣಿ.
ಒಂದು ಗಿಣಿ
ಆಲದ ಮರ ಮೂರ್ ಭಾಗ, ಗಿಣಿ ಮೂರ್ ಭಾಗ.
ಮೂರು ಭಾಗ, ಅದು ಯಾವ್ಯಾವ್ದು ಯಾವ್ಯಾವತ್ತಕ್ಕೆ ಮ್ಯಾಚ್ ಆಗ್ತದೆ ಅದನ್ನ ಹೇಳು.
ಗಿಳಿದು ಕಾಲು, ಆಲದ ಮರದ ಕೊಂಬೆ.
ಎಸ್.
ಕರೆಕ್ಟಾ?
ಹಾ ಹಾ.
ಹಾ, ಗಿಳಿದು ಪುಕ್ಕ, ಆಲದ ಮರದ್ದು ಹಸ್ರು ಎಲೆ.
ಎಲೆ,
ಗಿಳಿದ ಕೊಕ್ಕೇನು? ಆಲದ ಮರದಲ್ಲಿ ಕೊಕ್ಕೆಲ್ಲಿರ್ತದೆ? ಗಿಳಿದ ಮೂತಿ ಏಳು ಕಿಸ್ನು.
ಹಣ್ಣು.
ಆಲದ ಮರದ ಹಣ್ಣು ಬಿಡ್ತದ?
ಹಾ,
ಹೌದಾ? ವಾ, ಹಣ್ಣು ಕೊಕ್ಕು.
ಅದು ಅದಕ್ಕೆ ತಕ್ಕ ಕೊಂಬೆಗೂ ಕಾಲು ಗಿಣಿ ಕಾಲ್ಗೂ ತಕ್ಕ, ಎಲೆಗೂ ಗರಿಗೂ ತಕ್ಕ, ಕೊಕ್ಕನ ಮೂಗುವೆ ಹಣ್ಣಿಗೂ ತಕ್ಕ.
ಹಾ, ತಕ್ಕ. ಅಲ್ಲ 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 ಅಲ್ಲ, ಎಷ್ಟು ಚೆನ್ನಾಗಿದೆ. ಇದನ್ನ ನಾನು ಕೇಳಿ ನಂಗೊಂದು ಹಾಡು ನೆನಪಾಯ್ತು. ಅದು ಹಳ್ಳಿ ಕಡೆ ಹೇಳೋ ಹಾಡು. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆ ಇಲ್ಲ, ಜಾಲಿಯ ಮರವೂ ನೆರಳಲ್ಲ, ಜಾಲಿಯ ಮರವೂ ನೆರಳಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ ಅಂತ ಈ ಕಡೆ ಹಾಡು ಹೇಳ್ತಾರೆ ಅಲ್ವಾ?
ಅದ
ಎಷ್ಟು ಸೊಗಸಾದ ಹಾಡು, ಎಷ್ಟು ಚೆನ್ನಾಗಿ ಹೇಳ್ತಾರೆ. ಅತ್ತೆಯ ಮನೆಯಲ್ಲಿ ಮುತ್ತಾಗಿ ಇರಬೇಕು, ಹೊತ್ತಾಗಿ ನೀಡಿದರು ತಿನ್ನಬೇಕು, ಹೊತ್ತಾಗಿ ನೀಡಿದರು ತಿನ್ನಬೇಕು ಮಗಳೇ, ತವರಿಗೆ ಹೆಸರ ತರಬೇಕು. ಇವಾಗ ಹಂಗಿಲ್ಲ, ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು
ಹಂಗಿಲ್ಲ. ಮಕ್ಳು ಆಗೋಕ್ ಮೊದ್ಲಾಗೇನೆ ನಿನ್ ಗಂಡನ್ ಕರ್ಕೊಂಡ್ ನೀ ಮುಂದಾಗ್ ಬ್ಯಾರೆ ಹೋಗವ ಅಂತಾರೆ.
ಅಂತ. ಅಲ್ಲ, ಇವಾಗಿನ ಸಾಂಗ್ ನೀವು ಕೇಳಿಲ್ವೇ? ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಅದೆಲ್ಲ ಸರಿಯೇ?
ಮೊದಲು ಮಕ್ಕಳಾಗೋದು ಅದು ಆಮೇಲೆ
ಅದೇ ಅದು ಆಗೋಗವೆ ಅಲ್ಲ, ಅದ್ ಸರಿನಾ ಅಂತ.
ಅದು ಆಗೋಗಿವೆ, ಆಗೋಗವೆ. ಅದು ಅವ್ರು ಮಾಡೋರ್ಗ ಅದಕ್ಕೆ ಅವ್ರಿಗೆ ಅದೇ ಸರಿ, ಅದು ಅವ್ರಿಗೆ ಅದೇ ಸರಿ.
ಅವ್ರಿಗೆ ಅದು ಸರಿ. ನಿಮಗ್ ನಿಮ್ದೆ ಸರಿ ಕಣಪ್ಪ.
ಹಾಲು ಒಬ್ಬರಿಗೆ ಹಾಲು ಇಚ್ಛೆ, ಹಾಲಿನಿಂದಾಗೋ ಮೊಸರು, ಕೆಲವ್ರಿಗೆ ಮೊಸರು ಇಚ್ಛೆ, ಮೊಸರಿಂದಾಗೋ ಮಜ್ಜಿಗೆ.
ಹಾಲು, ಹಾ, ಮೊಸರು, ಹಾ,
ಹಾಲು ಕುಡಿಯೋರು ಮೊಸರು ತಿನ್ನಲ್ಲ, ಮೊಸರು ತಿನ್ನೋರು ಮಜ್ಜಿಗೆ ಕುಡಿಯಲ್ಲ.
ಕುಡಿಯಲ್ರು,
ಮಜ್ಜಿಗೆ ಹಾಲು ಮೊಸರಾದ್ಮೇಲೆ ಬೆಣ್ಣೆ.
ಬೆಣ್ಣೆ.
ಕೆಲವರು ಬೆಣ್ಣೆ ತಿಂತಾರೆ, ತುಪ್ಪ ತಿನ್ನಲ್ಲ.
ಕೆಲವೊಬ್ರು ತುಪ್ಪ ತಿಂತಾರೆ, ಬೆಣ್ಣೆ ತಿನ್ನಕ್ಕೆ
ತಿಂತಾರೆ, ಬೆಣ್ಣೆ ತಿನ್ನ. ಏ ಬೆಣ್ಣೆ ಹಸಸ್ಕು ನನಗ್ ಬೇಡ
ಬೇಡ ಅಂತಾರೆ. ಹಂಗ್
ಆಗುದು ಎಲ್ಲ ಹಾಲಲ್ಲೇ.
ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಲ್ವಾ?
ನೋಡಿ, ಒಂದು ಹಾಲನ್ನ ಇಟ್ಕೊಂಡು ನಮ್ಮ ಜೀವನನ ನಾವು ರೂಪಿಸ್ಕೊಳ್ಬೋದು. ಒಂದು ಹಾಲು ತುಪ್ಪ ಆಗತ್ತೆ ಅಂತ ಹೇಳಿದ್ರೆ ಎಷ್ಟು ಕಷ್ಟ ಪಡ್ಬೇಕು. ಒಂದು ಹಾಲು ಕರೀತಾರೆ, ಆ ಪ್ರೋಸೆಸ್ ಎಷ್ಟ್ ಚೆನ್ನಾಗೈತೆ. ಅದಕ್ಕೆ ಹೆಪ್ಪಾಕ್ಬೇಕು, ಕಾಯಿಸ್ಬೇಕು ಅದನ್ನ, ಅವಾಗ ಮೊಸರಾಗುತ್ತೆ. ಅದನ್ನ ಚೆನ್ನಾಗಿ ಕಡಿಬೇಕು, ಅವಾಗ ಏನ್ ಸಿಗತ್ತೆ? ಬೆಣ್ಣೆ ಸಿಗತ್ತೆ. ಆ ಬೆಣ್ಣೆನ ಸುಮಾರು ಹೊತ್ತು ಕಾಸಿದ ಮೇಲೆ ತುಪ್ಪ ಸಿಗತ್ತೆ. ಆ ತುಪ್ಪನ ಹಲವಾರು ಸ್ವೀಟ್ಗಳಿಗೆ, ದೇವರ ನೈವೇದ್ಯಕ್ಕೆ ಉಪಯೋಗಿಸ್ತಾರೆ. ನೋಡಿ, ಕಷ್ಟಪಟ್ರೆ ಮನುಷ್ಯ ಹೆಂಗಿದ್ದವನು ಹೆಂಗ್ ಬೇಕಾದ್ರೂ ಆಗ್ಬೋದು ಹೇಳೋದಕ್ಕೆ ಹಾಲಿಂದ ತುಪ್ಪ ಆಗೋದೇ ಒಂದು ಒಳ್ಳೆ ಉದಾಹರಣೆ ಅಂತ ಹೇಳ್ಬೋದು ಅಲ್ವಾ ಕೃಷ್ಣ?
ಹೌದು.
ಹೌದು. ಅವಾಗಿಂದ ಮೇಕೆವೆ ಇಲ್ಲಿ ಒಂದಾದ್ರೂ ಮೇ ಅಂದಿಲ್ವಲ್ಲ, ಯಾಕೆ?
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಮ್ಮಣ್ಣಿ ಮೇವು ಹಾಕ್ಲಿಲ್ಲ ಅಂತ
ಇರಿ, ಅಂತ ಅಂತ. ಯೋ ಮಾನ ಮನೆ ತೆಗಿಬೇಡ ಅನ್ನು.
It is not makes no sense.
ಅನ್ನಪ್ಪ ನೀನಾದ್ರು. ನೋಡ್ದ?
ಹೊರಗ್ ಹೋದ್ರೆ ಹೊಡಿತದೆ ಅನ್ಕ ಎದುರ್ಕತ್ತಾ ಇರೋದು. ಎಷ್ಟೊತ್ಲ ಅಮ್ಮಣ್ಣಿ ಐಕಳಿಗೆ ಊಟ ಕೊಡ್ಬೇಕು, ಅದ್ ಬೆಂದಿದ್ದದ್ ಹೆಂಗ್ ನೋಡ್ಬಿಟ್ಟು ಸರ್ ಸರ್ನ ಐಕಳಿಗೆ ಊಟ ಕೊಡ್ಲಾ ಅಮ್ಮಣ್ಣಿ?
ಆಗದ ಆಗದ. ಮೇಕೆ ತಲೆಕಾಲ್ ಸಾರು ವಿತ್ ragimudde.
ಸಾರು ಮುದ್ದೆ
ಓಹೋ, ragimudde, ಮೇಕೆ ತಲೆಕಾಲ್ ಸಾರು. ಆ ಹಾ ಹಾ ಹಾ. ಇದನ್ ಸ್ವಲ್ಪ ಕೈಗೆ ಈ ಸಾರ್ನ ಒರ್ಸ್ಕೋಬೇಕು. ಆವಾಗಿನ ಕಾಲದಲ್ಲಿ
ಏನ್ ಕಣ್ಣು ಮಿಣುಕ್ಸಾಡೋದು ಹೆಂಗಿದೆ ಹೇಳ ಅಮ್ಮಣ್ಣಿ?
ಎಷ್ಟು ವರ್ಷ ಆಯ್ತು ಅಂದ್ರೆ ಅಡ್ಗೆ ಮಾಡಕ್ ಸ್ಟಾರ್ಟ್ ಮಾಡಿ?
40 ವರ್ಷದ ಮೇಲೆ
ಅವಾಗ ಹಿಂಗೆಲ್ಲ ಅಡ್ಗೆ ಮಾಡ್ಕೊಟ್ಟೆ ಮಾಡ್ಕೊಟ್ಟೆ ಲೈನ್ ಹೊಡೆದಿದ್ಯಾನು?
ಲೈನ್ ಏನಿಲ್ಲ.
ಆ ಡೌ.
ಇಲ್ಲ,
ಮತ್ತೆ ಎಷ್ಟು ಚೆನ್ನಾಗ್ ಅಡ್ಗೆ ಮಾಡ್ತೀರಾ, ನಿಜವಾಗ್ಲೂ ಸುಮಾರು ಜನ ಹುಡುಗಿರ್ ನಿಮ್ಗೆ ಇಂಪ್ರೆಸ್ ಆಗಿರ್ತಾರೆ.
ಯಾವ್ದೋ ಒಂದು ಮದ್ವೆ, ಸ್ನೇಹಿತರದ್ ಮದ್ವೆ ಬೀಳ್ತು.
ಆ
ನಾನ್ ನಮ್ಮನ್ನ ಮಧು ಕರೆದಿದ್ರು.
ಆ
ನಾವು ಹೋಗಿ ಮನೆ ತಾವ್ ಕೂತಿದ್ದೆ.
ಆ
ಯಾರೊಬ್ಬ ಆ ಊರ್ನವ್ರು ಬಂದು ಅವರೇ ಕಾಳು ನೆನೆ ಹಾಕಿದ್ದೀರಾ ಅಂದ್ರು.
ಆ ಆ
ಯಾಕೆ ಅಂದೆ. ಇಲ್ಲೆಲ್ಲ ಅವರೆಕಾಳ ಸರನ್ ಬೇಯ್ಲಿ ಅನ್ಕಂಡು ಉನಿ ಹಾಕಿದ್ದಿ ಮಾಡ್ತಾರ ಕಣಪ್ಪ.
ಹ್ಮ್
ಉನಿ ಹಾಕ್ಬೇಡಿ, ನಾನು ಬೆಳಿಗ್ಗೆ ಸಾರು ಮಾಡ್ತೀನಿ.
ಹ್ಮ್
ಸರಿ, ಆ ಕೃಷ್ಣನ್ ಮಾಡೋದಂತ ಅಂದ್ಬಿಟ್ಟು ಸುಮ್ಮನಾಗೋದ್ರು.
ಹ್ಮ್
ಆವಾಗ ಈ ಅವರೆಕಾಳು ಚೆನ್ನಾಗಿ ತೊಳೆದ್ಬಿಟ್ಟು ಸೋಸಿರುವಾಗ ಹರಳೆಣ್ಣೆ, ಈಗ ಹರಳೆಣ್ಣೆನ ಕಾಳೊಳಕ್ಕೆ ಒಂದು ಅರ್ಧ ಲೀಟ್ರ್, ಒಂದು 25 kg 30 kg ಕಾಳಿಗೆ ಒಂದು ಅರ್ಧ ಲೀಟ್ರ್ ಎಣ್ಣೆ ಊದ್ಬಿಟ್ಟು ಕೈಲಿ ಹಿಂಗೆ ಮಿಲಾಯಿಸ್ಬಿಡೋದು.
ಹ್ಮ್
ಆ ಮಳ್ಳು ನೀರ್ಗ ಕಾಳು ಹಾಕೋದು, ಅದು ಬೇಯ್ತದೆ.
ಹಾ ವಾ
ಅದ್ರ ಟೇಸ್ಟೇ ಬೇರೆ ಬರ್ತದೆ, ಉನಿ ಹಾಕಿದ್ರೆ ಬೇರೆ ಬರ್ತದೆ.
ಹಾ
ಆವಾಗ ನಮ್ಮ ದೊಡ್ಡಪ್ಪರೊಬ್ರು ಹೇಳಿದ್ರು, ಈ ಯಾರೋ ಅಡುಗೆ ಮಾಡ್ತಾ ಇದ್ದೆ, ನೀವು ಉಪ್ಪಾಕು ಉಪ್ಪಾಕು ಅಂದಾಗ ನಾನ್ ಹಾಕ್ಲಿಲ್ಲ ಕಾಳ, ನಾನ್ ನೀರು ಇರ್ಲಿಲ್ಲ, ನಾನ್ ನೀರು ಇರ್ಲಿಲ್ಲ.
ಹ್ಮ್
ಇಲ್ಲೇ ಅದೇನ್ ಹಂಗಂದಿ, ಅಂಡೆ ಅಳತೆ ಮೇಲೆ ಹಾಕ್ಲೆ ಉಪ್ಪ ಅಂದೆ, ಹಂಗಿದ್ಮೇಲೆ ನೀನೇ ಹಾಕು ಅಂದ್ರು ಅಂತ ಹೇಳಿದ್ರು.
ಹ್ಮ್
ನಾನ್ ಮಾಡಿದ್ದೆ ಅಂದ್ರು. ಅವ್ರು ಹೇಳದ್ ಮಾತು ಜ್ಞಾಪನ ಮಾಡಿಕಂಡು ಈಗ ನಾವ್ ಯಾವ ಅಡುಗೆ ಈ ಡಬರೆಗೆ ತುಂಬಾ ಉಪ್ಪು ಮಾಡಿದ್ರೆ ಎಷ್ಟು ಉಪ್ಪು ಹಾಕ್ಬೇಕು ಅಷ್ಟು. ಇದು 50 kg ಬೇಯೋದು. ಆ ಎಲ್ಲ ಹಿಂಗ್ ಇಡೀ ಪಡಿ ಇಳ್ದಾಕ್ತಾರೆ. ನಾವು ಅಂಡೆ ಅಳತೆ ನೋಡ್ಬಿಟ್ಟು ಒಂದ್ ಪಾಕೆಟು, ಒಂದೂವರೆ ಪಾಕೆಟು, 2 ಪಾಕೆಟು ಪಟ್ನ ಹೊಡೆದು ಊದ್ಬಿಡೋದು.
ಆ ಎಕ್ಸ್ಪೀರಿಯನ್ಸ್. ಸೊ ಇದು ಅಷ್ಟೇ ಸಿಕ್ಕಾಪಟ್ಟೆ ಹೇಳ್ತಾ ಇದೀನಲ್ಲ, ನನಗೆ ನಿಜ ಹೇಳ್ಬೇಕು ಅಂದ್ರೆ ನನಗೆ ಪರ್ಸ್ನಲಿ ತಲೆಕಾಲು ಮಾಂಸ ಇಷ್ಟ ಆಗಲ್ಲ, ಬಟ್ ಇವತ್ತು ತುಂಬಾ ಚೆನ್ನಾಗಿದೆ.
ಈಗ ಸಾಲ್ಟ್ ಹೆಂಗಿದಲ್ಲ ಮಣಿ.
ಅದು ಈ ragimudde ಜೊತೆಗೆ ಆ ಸಾರು ಕಾಂಬಿನೇಷನ್ನು, ಆ ಆ ಹಾ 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 ಆನಂದ ಪರಮಾನಂದ. ಕೃಷ್ಣಣ್ಣ, ನಿಜವಾಗ್ಲೂ ಬಹಳ ಚೆನ್ನಾಗೈತೆ. ಇವತ್ತು ಚನ್ನಪಟ್ಟಣಕ್ಕೆ ಬಂದು ಮೇಕೆ ತಲೆಕಾಲ್ ಸಾರು ಮಾಡೋದನ್ನ ತುಂಬಾ ಸಿಂಪಲ್ ಆಗಿ ನಿಮ್ಗೆ ನಾವು ತೋರ್ಸ್ಕೊಟ್ಟಿದೀವಿ. ಇದನ್ನ ಇವಾಗ ಕುಕ್ಕರ್ ಅಲ್ಲಿ ಮಾಡ್ಬೇಕು ಅಂತ ಅಂದ್ರೆ ನೀವು ಫಸ್ಟ್ ಹಾಕಿದ್ರಲ್ಲ ಅಷ್ಟನ್ನ ಹಾಕ್ಬಿಟ್ಟು ಒಂದ್ 6ರಿಂದ 7 ವಿಜಿಲ್ ಕೂಗ್ಸ್ಕೋಬೇಕು.
ಮಸಾಲೆ
ಕೂಗ್ಸಿ ಇಷ್ಟೇ ಮಸಾಲೆ ಏನ್ ರುಬ್ಬಿದೀವೋ ಮಿಕ್ಸಿ ಜಾರ್ಗೆ ಹಾಕೋದು, ಗರ್ರ ಅನ್ಸೋದು
ಮಸಾಲೆ ಏನು ಉರಿಲಿಲ್ಲ, ಏನಿಲ್ಲ,
ಅಲ್ವಾ? ಏನು ಹುರಿಲಿಲ್ಲ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅಷ್ಟೇನೆ,
ಸೊಪ್ಪು ಅಷ್ಟೇ. ಅದಕ್ಕೆ ಇದಕ್ಕೆ ಚಕ್ಕೆ ಲವಂಗ ಏಸು ಇದು ಏನು ಹಾಕ್ಲಿಲ್ಲ, ಏನು ಹಾಕ್ಲೇ ಇಲ್ವಲ್ಲ.
ಏನು ಬೇಡ. ಆಕೆ ಇಲ್ವಲ್ಲ, ಮತ್ತೆ ಅದೇಂಗಿಷ್ಟು ಟೇಸ್ಟ್? ಕೈ ಚಳಕ.
ಕೈ ಚಳ್ಕಲ್ಲ, ಮಾಮೂಲಿ ಸಾಂಬಾರ್ ಪುಡಿಗೆ ಏನಿರ್ತದೋ
ಸಾಂಬಾರ್ ಪುಡಿಯಲ್ಲಿದೆ ಆ ಕರಾಮತ್ತು. ಈ ಭಾಗದಲ್ಲಿ ಮಾಡುವಂತ ಸಾಂಬಾರ್ ಪುಡಿಗೆ ಅದೆಲ್ಲ ಹಾಕಿರ್ತಾರೆ.
ಕರ ಪುಡಿ ಹಾಕಿರ್ತಾರೆ.
ಸೊ ಹಾಗಾಗಿ ಆ ಒಂದು ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಸೊ ತುಂಬಾ ಖುಷಿ ಆಯ್ತು ಕೃಷ್ಣಪ್ಪ ಅವರೇ, thank you so much. ನಮ್ಮ Raghu's Kitchen ಅಲ್ಲಿ ಬಂದು ನೀವು ಇವತ್ತು ಈ ಒಂದು ಅಡಿಗೆ ಹೇಳ್ಕೊಟ್ಟಿದ್ದೀರಾ, ನಿಮಗೇನ್ ಅನ್ನಿಸ್ತು?
ನನಗೂ ಬರೀ ಕಾಮಿಡಿ ಟಿವಿಲಿ ನೋಡಿ ಖುಷಿ ಪಡ್ತಾ ಇದ್ದೋ, ರಾಘು ಇಷ್ಟೊಂದು ಅಲಗತ್ಯವಾಗಿರ್ತಾರೆ ಅಂತ.
ಓಕೆ,
ಇವತ್ತು ನಿಮ್ ಜೊತೆಲಿ ಕುಂತ್ ಮಾತಾಡ್ಕೊಂಡು ನಿಮ್ ಜೊತೆಲಿ ಅಡ್ಗೆ ಮಾಡಿ ಎಲ್ಲ ಇದೆ, ತುಂಬಾ ಸಂತೋಷ.
Thank you, thank you so much. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಕೂತ್ಕೊಂಡು ನಮಗೋಸ್ಕರ ಒಂದೊಳ್ಳೆ ಅಡುಗೆ ಮಾಡ್ಕೊಟ್ಟಿದ್ದೀರಾ. ನಿಮಗೆ ನಮ್ಮ ತಂಡದ ಕಡೆಯಿಂದ ಒಂದು ಚಿಕ್ಕ ಕಿರು ಕಾಣಿಕೆ. Okay, thank you so much.
ಆಯ್ತು.
Yes yes yes. ಇನ್ನು ಯಾರ್ಯಾರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇನ್ನು ಹೊಸ ಹೊಸ ರೆಸಿಪೀಸ್ಗಳು ನಿಮ್ಗೆ ಬೇಗ ಬೇಗ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮನೇಲಿ ಮಾಡ್ಬಿಟ್ಟು ಹೇಗಾಗಿದೆ ಅಂತ ನಮಗೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇಂಟ್ರೆಸ್ಟಿಂಗ್ ಎಪಿಸೋಡ್ಗಳೊಂದಿಗೆ. ಕೊಡಿ I five. Yes, bye bye. ಅವ್ರಿಗೆ ಹೇಳಿ ಗಂಟೆ ಹೊಡೀರಿ ಅನ್ನಿ.
ಗಂಟೆ ಹೊಡೀರಿ.
ಎಲ್ಲಿದು?
ದೇವಸ್ಥಾನದ್ದು.
ಅಲ್ಲ, ಅಯ್ಯೋ, ಚಾನಲ್ದು, Raghu's Kitchen ಚಾನಲ್ನ
ಚಾನಲ್ದು, Raghu's Kitchen ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ. ಅಷ್ಟೇ. ಬಾಯ್ ಬಾಯ್, ನಮಸ್ತೆ.